ರವಿಕಾಂತ್, ನೀನಾದ್ರೂ ನನಗೆ ಭಯ.
ಲೇ ಸೂರ್ಯ, ಏನೋ ಇದೆಲ್ಲ?
ಕಳ್ಳ ಪಾಪಚ್ಚಿ ನೀನು, ನಿನ್ನ ಕೈಲಿ ಏನೂ ಆಗಲ್ಲ. ಅಣ್ಣನ ಭಯ ಮುಷ್ಡಿನ ಇದು. ಹಾಂ, ಅದಲ್ಲಿ ಅದು ಮಿಠಾಯಿ ಮೈಕುಂಬ ಓ ಕರಿ ಒಳ್ಳೆ ಹೇಳ್ತೀನಿ.
ಅವಳು ಮನೇಲಿ ಇಲ್ಲ ಕಣೋ, ಡಬ್ಬಿಂಗ್ ಹೋಗಿದ್ದಾಳೆ.
ಇದ್ದಿದ್ರೆ ಅವಳಾದ್ರೂ ನಾನು ಸರಿ ಸರಿಯಾಗಿ ಬೈದಿರೋಳು. ಆಗ ನನ್ನ ಬಾಳ್ವೆ ಬಾಳೆ ಎಲೆ ಥರ ಹರಿದು ಚೂರು ಚೂರು ಆಗೋಯ್ತು. ಥೂ ಹೋಗಪ್ಪ. ಅಪ್ಪ, ಯಾರಾದ್ರೂ ನನ್ನ ಹೋಗೋದು ಉಪ್ಪಿನಕಾಯಿ ಹಾಕ್ರಪ್ಪ ಹೋಗತ್ಲಾಗೆ. ಹ್ಞೂ, ಅರ್ಥ ಆಯ್ತು. ಕಡಿಮೆ ಕೋಪ ಇದ್ದರೆ ಬೈದು ಹೊರಗೆ ಹಾಕೋತಾರೆ, ಅದೇ ಜಾಸ್ತಿ ಕೋಪ ಇದ್ದರೆ ಆವಾಗ ಸೈಲೆಂಟಾಗಿ ಹೋಗಿರ್ತಾರೆ. ಓಹ್, ಅರ್ಥ ಆಯ್ತು. ಅದು ಅದು ಮೀನಾ ಇದ್ದಾರಲ್ಲ, ಅವಳು ಸರಿ ಇಲ್ಲ ಅವಳು. ಹ್ಞೂ, ನನ್ನ ಮದುವೆಗೆ ಒಪ್ಪಿರಲಿಲ್ಲಪ್ಪ. ಹೌದು, ಆದರೆ ಮದುವೆ ಆದಮೇಲಾದರೂ ಅವಳು ನನ್ನ ಹತ್ರ ಬಂದ್ಬಿಟ್ಟು, ರೀ ಅದು ಅದು ಹಿಂಗಿಂಗಲ್ಲ ಹಿಂಗಿಂಗೆ, ಅದು ಹಂಗಂಗೆ ಮಾಡೋಕೆ ಹೋಗಿ ಹೆಂಗೆಂಗೋ ಆಗೋಯ್ತು, ಹಂಗೆಲ್ಲ ಹೇಳ ಅಂದ್ಬಿಟ್ಟು ನನ್ನ ಹತ್ರ ಬಂದು ಬೊಗಳ್ಬೋದಾಗಿತ್ತು ಅಲ್ವಾ? ಆ ಏನು ನರ ಅಂತಕನ ನಾನು ನೋಡೋಕೆ ಹಂಗೆ ಕಾಣಿಸ್ತೀನ? ಏನು ಅವಳು ಹಿಡ್ಕೊಂಡು ಸಾಯಿಸ್ಬಿಡ್ತಾ ಇದ್ನ ನಾನು? ಅದೇ ಬಹುಶಃ ನನ್ನ ಹೆಂಡತಿ ನನ್ನ ಹತ್ರ ಸತ್ಯ ಹೇಳ್ಬಿಟ್ಲಪ್ಪ ಅನ್ನೋ ಖುಷಿಲಿರ್ತಾ ಇದ್ದೆ. ಆದರೆ ಅವಳೇನು ಮಾಡಿದ್ಲು, ಹ್ಞೂ ಇಡೀ ಛತ್ರದಲ್ಲಿ ಎಲ್ಲರ ಮುಂದೆ ನನ್ನ ತಲೆ ತಗ್ಸೋ ಮಾಡಿಬಿಟ್ಲು.
ಬರೀ ನೀನಲ್ಲ ಕಣೋ, ನಾವೆಲ್ಲರೂ ತಲೆ ತಗ್ಸೋ ಥರ ಆಗೋಯ್ತು.
ಲೇ ಅರುಣ್ಗಿದು ಎರಡನೇ ಮದುವೆ ಅಂತ ನನಗೆ ಗೊತ್ತಾದ್ಮೇಲೆ ಕಣೋ, ನಾನು ಅವನು ಹಸೆಮಣೆ ಮೇಲೆ ಕೂತಿರೋಲ್ಲ ಎಳ್ಕೊ ಒಂದು ರಪ್ಕ ರಪ್ಕ ಅಂತ ನೆಳ ಕೊಟ್ಟಿದ್ದು. ಆದರೆ ಅವನು ಅವನೇನಂದ, ರೇ ಗೋಪಾಲ್ ನನ್ನ ಮದುವೆ ಆಗಿರೋದು ಕನಕನ್ ಜೊತೆಗೆ ಅಂತ ಅಂದ್ಬಿಟ್ಟ. ನಾನು ಶಾಕ್ ಆಗ್ಬಿಟ್ಟೆ. ಆದರೆ ನಾನು ಅದನ್ನು ಹೇಗೋ ತಡ್ಕೊಂಡ್ಬಿಟ್ಟೆ ಕಣಪ್ಪ. ಆದರೆ ಅವ್ರ ಮದುವೆಗೆ ಸಾಕ್ಷಿಯಾಗಿದ್ದು ಮೀನಾ ಅಂತ ಹೇಳಿದ್ರು ನೋಡಪ್ಪ, ಆವಾಗ ನನ್ನ ನನ್ನ ಎದೆ ಯಾವುದಿದು ಅಶರೀರವಾಣಿನ ಆಕಾಶವಾಣಿನ, ಎಲ್ಲಿಂದ ಬರ್ತಾಯಿದೆ ಸೌಂಡು?
ನೀನು ಯಾಕೆ ಇಲ್ಲಿಗೆ ಬಂದೆ? ಯಾಕೆ ಬಂದೆ? ನಾನು ಅವಮಾನ ಮಾಡಿ ಎಲ್ರ ಮುಂದೆ ಮರ್ಯಾದೆ ಹೋಗೋ ಹಂಗೆ ಮಾಡಿ ಇಲ್ಲಿಗೆ ಯಾಕೆ ಬಂದೆ?
ನನ್ನ ಕ್ಷಮಿಸಿ ಅಂತ ಕೇಳೋದಕ್ಕೆ ಬಂದೆ.
ಅಲ್ಲಮ್ಮ, ಅಮ್ಮ ಉಗಾಂಡೇಶ್ವರಿ, ಈಗ ನಾನು ನಿನ್ನನ್ನು ಕ್ಷಮಿಸ್ಬೇಕು, ಏನು ಆಗೇ ಇಲ್ಲ ಅಂತ ಮಾತಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೇಕು. ಏನು ಕ್ಲೋಸಪ್ಪಲ್ಲಿ ಒಂದು ಸ್ಮೈಲ್ ಮಾಡಿದ ತಕ್ಷಣ ನನ್ನ ಕೋಪ ಎಲ್ಲ ಕಮ್ಮಿ ಆಗುತ್ತೆ ಅನ್ಕೊಂಡ್ಯಾ? ಲೇ ಮೀನಾ, ಸೋಪ್ ಹಾಕೊಂಡು ಸ್ನಾನ ಮಾಡಿದ್ರೇನೆ ಅರ್ಧ ದಿನದ ತನಕ ವಾಸನೆ ಮೈ ಮೇಲಿರುತ್ತೆ. ಇನ್ ಗಂಜಲದಲ್ಲ ಸ್ನಾನ ಮಾಡ್ತಿದ್ದೀನಿ ನೀನು, ಹೋಗಂತ ವಾಸನೆ. ನೋ, ನೆವರ್ ನೆವರ್ ಕ್ಷಮಿಸಿಂಗ್.
ಮಾವ, ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ.
ಅಪ್ಪ ನೀನು ಅಯ್ಯೋ ಪಾಪ ಅಂತ ಕ್ಷಮಿಸ್ಬಿಡಬೇಡಪ್ಪ, ಅವಳು ಮಾಡೋ ತಪ್ಪು ಕ್ಷಮೆನೇ ಇಲ್ಲ.
ನೀನು ಹೀಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲಮ್ಮ.
ಮಾವ, ನಾನು ಮಾಡಿದ ತಪ್ಪೇ ಮಾವ. ಕನಕ ಅರುಣ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ, ಆದ್ರೆ ಇವ್ರವ್ರಿಬ್ರು ಮದ್ವೆಗೆ ಒಪ್ಕೊಂತಿರ್ಲಿಲ್ಲ.
ಈಗ ಒಪ್ಕೊಂಡು ಮುಂದೆ ನಿಂತ್ಕೊಂಡು ಮದುವೆ ಮಾಡಿದ್ದು ದುಡುಕ್ಬಿಟ್ಟೆ ತಾಯಿ.
ಅಪ್ಪ ದುಡುಕ್ಬಿಟ್ಟಿಲ್ಲ ಅವಳು, ನಾನು ಹಂಗೆ ಕತ್ತಿಡ್ಕೊಂಡು ದುಡುಕ್ಬಿಟ್ಲು. ಈಜು ಬರ್ದೇ ಇರೋರ್ನ ಕೆರೆಗೆ ತಳ್ಳಿದ್ರೆ ಏನು, ಕ್ಷೀರ ಸಮುದ್ರ ತಳ್ಳಿದ್ರೆ ಏನು? ಆ ಸಾವು ಖಚಿತ, ನೋವು ಉಚಿತ.
ಅರುಣ್ ಅವರಮ್ಮ ಅವ್ರಿಗೆ ಬೇರೆ ಹುಡುಗಿನ ನೋಡೋದಕ್ಕೆ ಶುರು ಮಾಡಿದ್ರು. ಇವ್ರದ್ದು ಯಾವ ತಪ್ಪು ಇಲ್ಲ ಅಂತ ಹೇಳಿದ್ರು. ಅರುಣ್ ಅವರು ಇವ್ರ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಸಿದ್ರು. ಅದು ನನಗಿಷ್ಟ ಆಗ್ತಿರ್ಲಿಲ್ಲ.
ನಿಮ್ಗೂ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಮತ್ ಹೇಗದ್ಗೆ ಅವ್ರಿಗೆ ಮದ್ವೆ ಮಾಡ್ಸಿದ್ರಿ?
ಕನಕ ಒಂದ್ ಮಾತು ಹೇಳಿದ್ಲು, ಅಪ್ಪ ಇದ್ದಿದ್ರೆ ನಾನು ಆಸೆ ಪಟ್ಟು ಹುಡುಗನ್ ಜೊತೆ ನನ್ನ ಮದ್ವೆ ಮಾಡಿಸ್ತಿದ್ರು ಅಂತ. ಅವ್ರಿಲ್ಲ ಇರೋ ನೋವು ನನ್ನನ್ನ ಇವತ್ತು ಕಾಡ್ತಾ ಇದೆ ಅಂತ ಹೇಳಿದ್ಲು. ಅವತ್ ನಾನು ಅವ್ರ ಮದ್ವೆಗೆ ಒಪ್ಪಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ದಿದ್ರೆ ಕನಕ ಏನ್ ಆಗ್ತಿದ್ಲು ಅಂತ ನನ್ನ ಕೈಲಿ ಊಹೆನೂ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ಅದಕ್ಕೆ ಮದ್ವೆಗೆ ಒಪ್ಪಿಗೆ ಕೊಟ್ಟೆ. ಇವ್ರು ಒಪ್ಕೊಂಡ್ಮೇಲೆನೆ ಊರಿಗೆಲ್ಲ ಗೊತ್ತಾಗೋ ಹಾಗೆ ಜೋರಾಗಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡೆ. ಆದ್ರೆ ಇವರು ಮೋಸ ಮಾಡ್ಬೇಕು ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮಾವ. ಆವತ್ತಿಂದ ಇವತ್ವರೆಗೂ ನಾನು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾನೆ ಇದ್ದೀನಿ.
ಯಾಕ್ ನೀನು ಮಾಡಿರೋ ತಪ್ಪಿಗೆ ವಕಾಲತ್ ತಗೋತಿದ್ಯೇನೆ? ನಿಮ್ ಮನೆಯವರು ಅಂದ್ರೆ ನಿನ್ ತಲೆ ಮೇಲೆ ನಿಂತ್ಕೊಂಡ್ ಮೆರೆಸ್ತಾರೆ. ನಿನ್ ತಮ್ಮನ್ನ ಪರೀಕ್ಷೆ ಬರೆಯೋಗ್ ಮಾಡ್ದ, ನಿನ್ ತಂಗಿಗೆ ಮದ್ವೆಗೆ ಎಲ್ಲ ತಯಾರಿನೂ ಮಾಡ್ಕೊಟ್ಟ. ಇವನಿಗೆ ಗೊತ್ತಿಲ್ದೆ ಅವಳಿಗೆ ಮದ್ವೆ ಮಾಡಿಸಿ ಈಗ ಎರಡೇಡ್ ಹನಿ ಕಣ್ಣೀರ್ ಹಾಕ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ?
ಅಲ್ಲಲ್ಲ ಸಕ್ಕರೆ ಸಕ್ಕರೆ ಎಲ್ಲಿದ್ದೆ ನೀನು? ಆ ಇಷ್ಟು ದಿನ ನಿನ್ನನ್ನು ಬೈಕೋತಾ ಇದ್ದೆ, ಅಲ್ಲ ಇವಾಗ ನಂಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದೀಯಾ?
ಅತ್ತೆ ಹೇಳ್ತಿರೋದು ಸರಿಯಾಗೇ ಇದೆ. ಮೀನಾ ಸೂರ್ಯ ಅವ್ರಿಗೆ ಸುಳ್ಳು ಹೇಳಿದ್ದಾರೆ.
ಅವಕಾಶ ಸಿಕ್ಕಿದೆ ಅಂತ ಮಾತಾಡ್ಬೇಡಿ ರೋಹಿಣಿ. ನೀವ್ ಹೇಳಿರೋ ಸುಳ್ಳು ಮಾಡಿರೋ ಮೋಸ ಏನ್ ಕಮ್ಮಿ ಅಲ್ಲ.
ಆ ಅದೇ ಅಲ್ವಾ, ಇಷ್ಟು ದಿನ ಈ ಮನೇಲಿ ಸುಳ್ಳು ಹೇಳಕ್ಕೆ ಇವಳೊಬ್ಳೇ ಇದ್ಲು, ಈಗ ಇವಳು ನೋಡಿ ಇವಳು ಕಲ್ತ್ಕೊಂಡಿದ್ದಾಳೆ.
ಅಮ್ಮ, ಕನಕ ಅರುಣ್ನ ತುಂಬಾ ಪ್ರೀತಿಸಿದಾಳೆ. ಸೂರ್ಯ ನೋಡಿದ್ರೆ ಮದ್ವೆಗೆ ಒಪ್ತಾ ಇರ್ಲಿಲ್ಲ. ಪಾಪ ಅಕ್ಕೆ ತಾನೇ ಏನ್ ಮಾಡ್ತಾರೆ, ಯಾರಿಗೂ ಗೊತ್ತಿಲ್ಲದೆ ಮದ್ವೆ ಮಾಡ್ಸಿದ್ದಾರೆ.
ಕರೆಕ್ಟಾಗಿ ಹೇಳ್ದೆ ಕಣ ಮಂಗ್ಯ, ಎಷ್ಟೇ ಆಗ್ಲಿ ನೀನಷ್ಟೊತ್ತಿ ಓಡೋಗ್ತಾನೆ ಮದುವೆ ಆಗಿದ್ದು, ನೀನು ಮೀನಂಗೆ ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ ಬಿಡು.
ಏಯ್, ಓಡೋದ್ರ ಬಗ್ಗೆ ನೀನ್ ಮಾತಾಡ್ತಾ ಇದೀಯನೋ? ನಾವು ಪ್ರೀತಿ ಮದ್ವೆ ಆಗ್ಬೇಕು ಅಂತ ಓಡೋದ್ವಿ, ನಿನ್ ತರ ಮಂಟಪದಿಂದ ದುಡ್ಡು ಎತ್ಕೊಂಡು ಓಡೋಗಿಲ್ಲ.
ಏ, ನಾನು ಅವಾಗ ಹಳೆ ಮನೋಜ ಕಣೋ, ಇವಾಗ ಫೇಮಸ್ ಬಿಸ್ನೆಸ್ ಮ್ಯಾನು ಕಮ್ ಐದು ಡಿಗ್ರಿ ಮನೋಜ. ನೀನು ನನ್ನ ಬಗ್ಗೆ ಮಾತಾಡ್ ಧೈರ್ಯ ಮಾಡ್ತೀಯಾ?
ನೀನ್ ನನ್ ಬಗ್ಗೆ ಮಾತಾಡ್ಬೋದಾ?
ಏ, ನೀ ನನ್ನ ಬಗ್ಗೆ ಮಾತಾಡ್, ನಾನು. ಅಪ್ಪ, ಮೀನ ಹೇಳ್ದಂಗೆ ರೋಹಿಣಿ ತಪ್ಪು ಮಾಡಿದ್ಲು, ಅದಕ್ಕೆ ಅಮ್ಮ ರೋಹಿಣಿಗೆ ಇದುವರೆಗೂ ಶಿಕ್ಷೆ ಕೊಡ್ತಾನೆ ಇದ್ದಾರೆ.
ಲೇ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಕಣೋ.
ಏ, ಸುಳ್ಳು ಹೇಳೋದು ಮೋಸ ಮಾಡೋದು ಎಲ್ಲ ಒಂದೇ.
ಮಾವ, ನಾನ್ ಮಾಡಿದ್ದು ತಪ್ಪಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಅದನ್ನ ಯಾವ ಪರಿಸ್ಥಿತಿಲಿ ಮಾಡ್ದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದನ್ನ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರು ನೀವ್ ಅರ್ಥ ಮಾಡ್ಕೋತೀರಾ ಅಂತ ಹೇಳ್ತಾ ಇದ್ದೀನಿ.
ನಮ್ಮಪ್ಪ ಏನ್ ಬಂಗಾರದಂತ ಮನ್ಸು. ಹ್ಞೂ, ಅವ್ರು ಯಾರು ಏನು ತಪ್ಪು ಮಾಡಿದ್ರು ಕ್ಷಮಿಸ್ಬಿಡ್ತಾರೆ, ಆದ್ರೆ ನಾನು ಹಂಗಲ್ಲ, ನಾನು ಅಷ್ಟು ಒಳ್ಳೆಯವನಲ್ಲ. ನಾನು ನೀನು ಮಾಡಿರೋ ತಪ್ಪು ನಾನು ಮರೆಯೋದು ಇಲ್ಲ, ಕ್ಷಮಿಸೋದು ಇಲ್ಲ. ನಿನ್ನ ನನ್ನ ಹೆಂಡತಿ ಅಂತ ನಾನು ಒಪ್ಕೊಳ್ಳೋದು ಇಲ್ಲ.
ಅದೇಗ ಒಪ್ಕೋತಾನೆ? ಅಲ್ಲಿ ಮಂಟಪದಲ್ಲಿ ಎಲ್ರ ಮುಂದೆ ಅವಮಾನ ಆಗಿಲ್ವ ಇವ್ರಿಗೆ? ಗಂಡನ್ ಗೊತ್ತಿಲ್ದೆ ಇಷ್ಟೆಲ್ಲ ಮಾಡಿದಾಳೆ ಇವಳು ಅಂತ ಅಲ್ಲಿ ಎಲ್ರು ಮಾತಾಡ್ಕೋತಾ ಇದ್ರು.
ಅಮ್ಮ, ಇವನು ಆ ಮನೆಯವ್ರಿಗೋಸ್ಕರ ಏನೆಲ್ಲ ಮಾಡ್ದ, ಆದ್ರೆ ಅವರು ಅವನಿಗೋಸ್ಕರ ಇವನ ಸೈಡ್ ಲೈನ್ ಮಾಡ್ಬಿಟ್ರು. ಯಾಕೆ ಗೊತ್ತಾ? ಅವಂದು ಗೌರ್ಮೆಂಟ್ ಕೆಲಸ, ಇವಂದು ಡ್ರೈವಿಂಗ್ ಕೆಲಸ.
ಇವ್ರ ಬಗ್ಗೆ ಅಲ್ಲಿ ಯಾರು ನೀವಾಗೆ ನೀವು ಏನೇನೋ ಮಾತಾಡ್ಬೇಡಿ. ಇವ್ರ ಮಂಟಪಕ್ಕೆ ಬಂದ್ರೇನೆ ಅವ್ರ ಮದ್ವೆ ಮಾಡ್ಕೊಳ್ಳೋದು ಅಂತ ಕನಕ ಮತ್ತೆ ಅಮ್ಮ ಇಬ್ರು ವೇಟ್ ಮಾಡ್ತಾ ಇದ್ರು. ಇವ್ರನ್ನ ಯಾವತ್ತು ನಾವು ಸಾಮಾನ್ಯ ಅಂತ ಅನ್ಕೊಳ್ಳೋದೇ ಇಲ್ಲ.
ಇವಾಗ ಯಾಕೆ ನೀವು ಮನೋಜ್ ಮೇಲೆ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತಿರೋದು? ಇವ್ರು ಹೇಳ್ತಿರೋದ್ರಲ್ಲಿ ಏನ್ ತಪ್ಪಿದೆ? ಸೂರ್ಯ ಅವ್ರ ಮೇಲೆ ನಿಮ್ಗೆ ಅಷ್ಟೊಂದು ಅಭಿಮಾನ ಇದ್ದಿದ್ರೆ ಯಾಕೆ ಸೂರ್ಯ ಅವ್ರಿಗೆ ಹೇಳ್ದೇನೆ ನಿಮ್ ತಂಗಿಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಸಿದ್ರಿ?
ಹಾ, ಇದು ಪಾಯಿಂಟು.
ಬೇಡ ರೋಹಿಣಿ, ಇದು ನಮ್ ಕುಟುಂಬದ ವಿಷಯ.
ನೀವ್ ಎಷ್ಟೋ ಸಲ ನನ್ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಿದ್ದೀರಾ, ಇವಾಗ ನಿಮ್ ವಿಷಯಕ್ಕೆ ಬಂದ್ಬಿಟ್ರೆ ರೂಟ್ ಚೇಂಜ್ ಮಾಡ್ಬಿಡ್ತೀರಾ?
ರೋಹಿಣಿ ಅದಕ್ಕೆ ನೀವ್ ಯಾಕೆ ಮೀನಾ ಅದಕ್ಕೆನ ಒಳ್ಳೆ ಅಕ್ಯೂಸ್ ತರ ಮಾತಾಡ್ತಾ ಇದ್ದೀರಾ? ಲವ್ ಮಾಡಿರೋರ್ನ ಒಂದ್ ಮಾಡಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ?
ಬೇಜಾನ್ ತಪ್ಪಿದೆ ಕಣೋ. ಹತ್ತಿಪ್ಪತ್ತು ರೂಪಾಯಿ ಹೂ ಮಾರ್ಕೊಂಡು ನಮ್ಮನ್ನೇ ಯಾಮಾರಿಸ್ಬಿಟ್ಲು. ಏ ಮೀನಾ, ಒಂದ್ ಕೆಲ್ಸ ಮಾಡು, ಇನ್ನು ಮುಂದೆ ಈ ಬ್ರೋಕರ್ ಕೆಲಸ ಮಾಡೋದು, ಈ ಕೋರ್ಟಲ್ಲಿ ಸುಳ್ಳು ಸಾಕ್ಷಿ ಹೇಳ್ತಾರಲ್ಲ ಅಂತದೆಲ್ಲ ಮಾಡು, ಕೈ ತುಂಬ ದುಡ್ಡು ಕೊಡ್ತಾರೆ. ಹ್ಮ್
ಅಮ್ಮ, ಇವಾಗ ಅವ್ರ ತಂಗಿ ಜೀವನ ಚೆನ್ನಾಗಿರ್ಲಿ ಅಂತ ಅವ್ರಿಗೆಲ್ಲ ಮಾಡಿದಾರಷ್ಟೇ, ಅದಕ್ಕೆ ನೀನೇನೋ ಮಾತಾಡೋದು ಚೆನ್ನಾಗಿರಲ್ಲಮ್ಮ.
ಏಯ್ stop stop all stop come full stop. ಚುಪ್. ಇದು ನಂಗೂ ನನ್ನ ಹೆಂಡತಿಗೂ ಸಂಬಂಧಪಟ್ಟಿದ್ದು, ಅವಳು ಮಾಡಿದ ತಪ್ಪು. ಆ ತಪ್ಪು ನಾನು ಕ್ಷಮಿಸೋದಿಲ್ಲ.
ಸೂರ್ಯ,
ಅಪಯ
ಪರವಾಗಿಲ್ಲ ಮಾವ, ಈಗ್ಲೂ ಅವ್ರು ನನ್ನನ್ನ ಹೆಂಡ್ತಿ ಅಂತಾನೆ ಕರಿತಿರೋದು. ಇವರಿಂದ ನನ್ನನ್ನ ದೂರ ಮಾಡಲ್ಲ.
ಇದು ಲಾಜಿಕ್ಕು ಲಾಜಿಕ್ ಇಲ್ಲ, ಲಾಜಿಕ್ ಹುಡುಕ್ತಿದ್ದೆ ನೀನು. ಓಕೆ ಓಕೆ, ಚೆನ್ನಾಗಿದೆ. ಆದರೆ ಇಲ್ಲಿ ನೀನು ಕೇಳ್ತಿರೋ ಕ್ಷಮೆ ಸಿಗೋದಿಲ್ಲ. ಹಂಗೆ ಆಗದೆ ಬಾಗ್ಲಿದೆ, ಬೀದಿ ಬಾಗ್ಲು, ಹ್ಞೂ ಅದ್ರೊಳಗೆ ಕಾಲಿಟ್ಕೊಂಡು ಆಚೆ ಹೋಗ್ಬಿಟ್ಟು ಹಂಗೆ ರೈಟ್ ಹೇಳ್ಬಿಟ್ಟು ನೀನು ಓಟಗೋ.
ಲೇ ಸೂರ್ಯ,
ಆ ನಾನೇ ಕಣಪ್ಪ.
ಸೂರ್ಯ ಯಾವ ಪರಿಸ್ಥಿತಿಯಲ್ಲಿ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ ತಾನೆ. ಕನಕಂಗೂ ಆ ಹುಡುಗಗೂ ಮದುವೆ ಆಗೋಯ್ತು, ಇನ್ನೇ ನೋಡಿ ಇಂದು.
ಏಯ್ ಆ ಅಪ್ಪಯ್ಯ, ನೀನು ಹಂಗೆಲ್ಲ ಹೇಳ್ಬೇಡ ನೀನು. ಇವಳು ಇವಳು ಅಯ್ಯೋ ಶಿಸ್ತು ಅಯ್ಯಮ್ಮ, ಏನು ಗೊತ್ತಿಲ್ಲಪ್ಪಯ್ಯ, ಆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಸಿದ್ಲಲ್ಲ ಇವಳು ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಆವತ್ತು ಇವಳು ಮಾಡಿಸ್ಬೇಕಾದ್ರೆ ನಾನು ಅಲ್ಲೇ ಇದ್ದೆ ಕಣಪ್ಪಯ್ಯ. ಇವಳು ನಾನು ನೋಡಿದೆ, ಆ ಅರುಣನು ನೋಡಿದೆ. ಅವತ್ತು ಇವಳು ಹಂಗೆ ಮಾಡಿರ್ತಾಳೆ ಅಂತ ನಾನಲ್ಲಿ ಊಹೆನೂ ಮಾಡಿರಲಿಲ್ಲಪ್ಪ. ಯಾಕಂದರೆ ಇವಳ ಮೇಲೆ ನನ್ನ ಅಷ್ಟು ನಂಬಿಕೆ ಇಟ್ಟಿದ್ದೆ. ಆದರೆ ಇವಳು ನನ್ನ ನಂಬಿಕೆನ ಈ ಬಾಡೋಗಿರೋ ಹೂವನ್ನ ಕಸದ ಬುಟ್ಟಿಗೆ ಬಿಸಾಕ್ತಾರಲ್ಲ, ಆ ಥರ ಬಿಸಾಕ್ಬಿಟ್ಲು. ನಂಗೆ ಮೋಸ ಮಾಡ್ಬಿಟ್ಲಪ್ಪ. ಇವಳು ಇರಬಾರ್ದಪ್ಪ. ಏಯ್, ಏನು ನಿಂತ್ಕೊಂಡು ನೋಡ್ತಾ ಇದೀಯಾ? ಹೋಗೆ ಇಲ್ಲಿಂದ ಆಚೆ ಹೋಗೆ.
ಹೇಳ್ತೀನಿ ಇದೀನಿ, ಹೋಗು ಅಂತ.
ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ.
ಪರವಾಗಿಲ್ಲ ಮಾವ, ನಾನು ಹೋಗ್ತೀನಿ.
ಏನಮ್ಮ ನೀನು ಹೀಗೆ ಹೇಳ್ತೀಯಲ್ಲಮ್ಮ?
ನಾನು ಮಾಡಿರೋ ತಪ್ಪಿಗೆ ಅವ್ನು ನನಗೆ ಕೊಡ್ತಾ ಇರೋ ಶಿಕ್ಷೆ ಅಂತ ಅನ್ಕೊಂಡು ಹೋಗ್ತೀನಿ ಮಾವ.